ಬೈಲಹೊಂಗಲದ ದೊಡ್ಡಕೆರೆ ಪಕ್ಕದಲ್ಲಿ ಬರುವ ಪ್ರಭು ಶ್ರೀರಾಮ ಮಂದಿರದಲ್ಲಿ ಇಂದು ವಿಶೇಷವಾಗಿ ಅಭಿಷೇಕ, ಹೂವಿನ ಅಲಂಕಾರದೊಂದಿಗೆ ಪೂಜೆಯನ್ನು ನೆರವೇರಿಸಿದರು. ನಗರದ 3000 ಮಠದ ಪ್ರಭು ನೀಲಕಂಠ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಶ್ರೀರಾಮನ ದೇವಸ್ಥಾನದ ಪೂಜಾ ಕೈಂಕರ್ಯಗಳು ಏರ್ಪಡಿಸಲಾಗಿತ್ತು. ಪರಮ ಪೂಜ್ಯರು ಮಾತನಾಡಿ, 500 ವರ್ಷಗಳ ಹೋರಾಟದ ಪ್ರತಿಫಲ ಹಾಗೂ ಸುಮಾರು 30 ಲಕ್ಷ ಹಿಂದೂ ಕರ ಸೇವಕರ ಬಲಿದಾನದ ಪ್ರತೀಕವಾಗಿ ಇಂದು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಅಯೋಧ್ಯೆಯಲ್ಲಿ ಇತಿಹಾಸದ ಪುಟದಲ್ಲಿ ಅಚ್ಚಳಿಯಾಗಿ ಬರೆದಿಡುವಂತೆ ಶ್ರೀರಾಮಲಲ್ಲಾ ಮಂದಿರ ನಿರ್ಮಾಣವಾಗುತ್ತಿದೆ. ಸಮಸ್ತ ಹಿಂದೂಗಳ ಆಶೆಯನ್ನು ಈಡೇರಿಸಿದ್ದಾರೆ ಎಂದು ಶ್ರೀಗಳು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನಗರದ ಗಣ್ಯರಾದ ಶ್ರೀ ಶಿವರಂಜನ್ ಬೋಳಣ್ಣವರ್, ಶ್ರೀ ಪ್ರವೀಣ್ ಕುಮಾರ್ ಒಕ್ಕುಂದಮಠ್, ಶ್ರೀ ಉಮೇಶ್ ಹಿರೇಮಠ್ ಹಾಗೂ ನಗರದ ಹಿಂದೂ ಬಾಂಧವರು ಹಾಗೂ ಸಮಸ್ತ ಹಿಂದೂ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Bureau report, Kittur Kranti TV, Mahantesh Hiremath.
ಪ್ರತಿಯೊಬ್ಬರು ಹಿಂದೂಗಳು ಪಾಲ್ಗೊಳ್ಳುವ ಮುಖಾಂತರ ನಮ್ಮ ದೇಶದಲ್ಲಿ ಹಿಂದೂ ರಾಷ್ಟ್ರವನ್ನು ನಿರ್ಮಾಣ ಮಾಡಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕಾಗಿ ನಮ್ಮಲ್ಲಿ ಕಳಕಳಿ ವಿನಂತಿ. ಅದೇ ರೀತಿ ಯಾರೂ ಭೇದ ಭಾವ ತಿಳ್ಕೊಬಾರ್ದು, ಜಾತೀಯತೆ ಅನ್ನೋದಿಲ್ಲ. ಕೆಲವು ಮಂದಿಗೆ ರಾಜಕಾರಣ ಮಾಡೋ ಹುಚ್ಚಿರ್ತೈತಿ. ಅವರೆಲ್ಲ ಕೆಲವು ಸಣ್ಣ ಪುಟ್ಟ ಗಲಾಟೆಗಳು ಎಬ್ಬಿಸೋದು, ಮತ್ತೊಂದು ಏನೋ, ಮತ್ತು ಅವ್ರು ಹಂಗೆ ಮಾಡ್ರು, ಇದು ಇವನ್ನೆಲ್ಲ ನಾವು ತಲೆ ಹಾಕೋಬಾರ್ದು. ನಾವೆಲ್ಲ ಭಾರತೀಯರೆಲ್ಲ ಒಂದು ಅಂತ ತಿಳ್ಕೊಂಡು ಮಾಡಿದ್ದಾದ್ರೆ ಜಗತ್ತಿನಲ್ಲಿ ನಮ್ಮಂಥ ಬಲಿಷ್ಠ ರಾಷ್ಟ್ರ ಯಾವುದೂ ಆಗಂಗಿಲ್ಲ ಅಂತೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ.
ಸುಮಾರು 500ಕ್ಕಿಂತನೂ ಹೆಚ್ಚಿನ ವರ್ಷಗಳಿಂದ ಕಾಯ್ತಾ ಇರುವಂತಹ ಒಂದು ಅಭೂತಪೂರ್ವವಾಗಿರುವಂತಹ ದಿನ ಇವತ್ತು ನಮಗೆ. ಇಡೀ ಹಿಂದುತ್ವದಲ್ಲಿ ನಾವೆಲ್ಲರೂ ಕೂಡ ಕಾಯಕತ್ತಿದ್ವಿ. ಹಿಂದಿನ ನಮ್ಮ ಪೂರ್ವಜರೂ ಕೂಡ ಅದರ ಬಗ್ಗೆ ಕಾಯಕತ್ತಿದ್ರು, ಯಾವಾಗ ಆಗತ್ತೆ, ಯಾವಾಗ ಆಗತ್ತೆ ಅಂತ ಹೇಳಿ. ಆದ್ರ ಇವತ್ತಿನ ದಿವಸ ಜನವರಿ 22, ಇದನ್ನ ನಾವೆಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿರುವಂತಹದ್ದು. ನಮ್ಮ ದಿನಮಾನದೊಳಗ, ಅದು ನಾವು ಬದುಕಿರುವಂತಹ ಕಾಲದೊಳಗ ಪ್ರಭು ಶ್ರೀರಾಮ ಯಾವಾಗ ವನವಾಸದಿಂದ ಮರಳಿ ಮತ್ತ ಅಯೋಧ್ಯೆಗೆ ಬಂದಿದ್ದು, ಆ ಸಂಭ್ರಮ ಹೆಂಗಿತ್ತು ನಾವಂತೂ ನೋಡಿಲ್ಲ. ಆದ್ರ ಈಗ ಅಯೋಧ್ಯೆ ಒಳಗ ಶ್ರೀರಾಮ ಮಂದಿರ ಆಗಬೇಕಾದ್ರ ಇಡೀ ಭಾರತವೇ ಇವತ್ತ ಎಷ್ಟು ಸಂಭ್ರಮಿಸಿ ಪ್ರತಿಯೊಂದು ಹಳ್ಳಿ ಒಳಗ ಅವನನ್ನ ಬರಮಾಡಿಕೊಳ್ತಾ ಇದ್ದಾರೆ, ಅವನನ್ನ ಆಚರಿಸ್ತಾ ಇದ್ದಾರೆ ಅಂತ ಹೇಳಿ ಅಂದ್ರೆ ಅವನ ತತ್ವ ಆದರ್ಶಗಳು ಈ ನಾಡಿಗೆ ಹೆಂಗಿದ್ದು ಅಂತ ಹೇಳಿ ಒಂದು ಕ್ಷಣ ನಮ್ಗೆಲ್ಲರಿಗೂ ಅನಿಸ್ತದೆ. ಅದಕ್ಕೆ ಅಂತಹ ಅಭೂತಪೂರ್ವವಾಗಿರುವಂತಹ ಮಂದಿರ ನಿರ್ಮಾಣಗೊಂಡು ಇವತ್ತಿನ ದಿವಸ ಉದ್ಘಾಟನೆಗೊಳ್ತಾ ಇದೆ. ನಾವು ನೀವೆಲ್ಲರೂ ಕೂಡ ಸಾಮರಸ್ಯದಿಂದ ಬಾಳಿ ಅವನ ಆದರ್ಶದೊಳಗೆ ನಾವೆಲ್ಲರೂ ಕೂಡ ನಡಿಬೇಕು. ನಮ್ಮ ದೇಶ ಇನ್ನೂ ಮುಂದೆ ಹೋಗ್ತಾ ಇದೆ. ಧರ್ಮದೊಳಗ ಯಾವುದಾದ್ರೂ ಶಕ್ತಿ ಇದ್ರೆ ಅದು ಭಗವಂತನ ಶಕ್ತಿ ನಮ್ಮನ್ನೆಲ್ಲರನ್ನೂ ಕೂಡ ಕಾಯ್ತಾ ಇರುತ್ತೆ. ಇಂತಹ ಕೆಲಸಗಳನ್ನ ಪ್ರತಿಯೊಬ್ಬರಲ್ಲಿ ಒಕ್ಕು ಮಾಡಿಸ್ತಾ ಇರ್ತದೆ. ಅದಕ್ಕೆ ನಿದರ್ಶನ ಇವತ್ತಿನ ಈ ಕಾಲಮಾನದೊಳಗೆ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ ಅನ್ನುವಂತಹ ಮಾತನ್ನ ಹೇಳ್ತಾ, ನಮ್ಮ ಶ್ರೀರಾಮಚಂದ್ರನ ಅಭೂತಪೂರ್ವವಾಗಿರುವಂತಹ ಮಂದಿರ ಇವತ್ತು ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ನಾವು ಅಯೋಧ್ಯೆಗೆ ಹೋಗಿ ನೋಡ್ಲೇಬೇಕು. ಆ ಮಂದಿರವನ್ನ ನೋಡ್ಕೊಂಡು ಬರೋಣ. ಇವತ್ತಿನ ದಿವಸ ಆ ಉದ್ಘಾಟನೆಯನ್ನ ನಾವು ನೀವೆಲ್ಲರೂ ಕೂಡ ಕಣ್ ತುಂಬಿಕೊಳ್ಳೋಣ ಅನ್ನುವಂತಹ ಮಾತನ್ನ ಹೇಳ್ತಾ, ಎಲ್ರಿಗೂ ಕೂಡ ಶ್ರೀರಾಮನ ಆರಾಧನೆಯೊಂದಿಗೆ ಸಿಹಿ ಹಂಚುವುದರ ಮೂಲಕ ಧರ್ಮ ಎನ್ಸಕ್ ಹೋಗ್ಬೇಡ್ರಿ, ಜಾತಿ ಎನ್ಸಕ್ ಹೋಗ್ಬೇಡ್ರಿ, ಎಲ್ಲರಿಗೂ ಕೂಡ ಇವತ್ತು ಪ್ರೀತಿಯನ್ನ ಹಂಚ್ರಿ ಅನ್ನುವಂತಹ ಮಾತನ್ನ ಹೇಳ್ತಾ ನನ್ನ ಎರಡು ಮಾತುಗಳು.
ಜೈ ಶ್ರೀರಾಮ್, ರಾಮ ಲಕ್ಷ್ಮಣ ಜಾನಕಿ, ರಾಮ ಲಕ್ಷ್ಮಣ ಜಾನಕಿ, ಜೈ ಶ್ರೀರಾಮ್.
ಹಿಂದೂ ಪರಿಷತ್ ಮತ್ತು ಬಜರಂಗ ವತಿಯಿಂದ ಹಚ್ಕೊಂಡಂಥ ಈ ರಾಮ ಪೂಜಾ ಕಾರ್ಯಕ್ರಮವನ್ನು ದಿವ್ಯ ಸಾನ್ನಿಧ್ಯ ವಹಿಸಿದಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪೂಜ್ಯರಾದಂಥ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು.
ಇಲ್ಲೇ ಬೈಲಹೊಂಗಲ ಬರ್ತಾನೆ. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಗೌಡ್ರ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ, ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ, ಜೈ ಶ್ರೀರಾಮ್.
ಇವತ್ತು 22ನೇ ತಾರೀಕು, ಜನವರಿ 22ನೇ ತಾರೀಕಿನ ದಿನ ಇಡೀ ವಿಶ್ವವೇ ಭಾರತದೆಡೆಗೆ ನೋಡುವಂತ ಒಂದು ಮಹತ್ತರವಾದ ದಿನ. ಯಾಕಂದ್ರೆ ಶ್ರೀರಾಮನ ಮಂದಿರ ಇವತ್ತು ಅಯೋಧ್ಯೆಯಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಅದರ ಒಂದು ಪರ್ಯಾಯವಾಗಿ ಇಡೀ ಭಾರತದ ಎಲ್ಲ ಊರು, ಗ್ರಾಮ, ತಾಲೂಕು, ಜಿಲ್ಲಾ ಕೇಂದ್ರಗಳಲ್ಲಿ ಶ್ರೀರಾಮನ ಜಪವನ್ನ ಮತ್ತು ಪೂಜೆಗಳನ್ನ ನಾವೆಲ್ಲ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇದು ನಮ್ಮ ಕರ್ತವ್ಯ ಕೂಡ. ಇವತ್ತಿನ ದಿವಸ ದೇವರು ಯಾವುದೋ ಒಂದು ರೂಪದೊಳಗ ಒಬ್ಬರ ದೇಹದೊಳಗೆ ಸೇರಿ ಒಂದು ಒಳ್ಳೆ ಕೆಲಸ ಮಾಡ್ತಾನಂತಾರಲ್ಲ, ಆ ತರ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿಯವರ ಒಂದು ಮೈಂಡ್ನಲ್ಲಿ ಆ ಪರಮಾತ್ಮ ಬಂದು ಈ ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ದನ್ನ ಇಡೀ ಜಗತ್ತು ಭಾರತದೆಡೆಗೆ ನೋಡ್ತಾ ಇದೆ. ಯಾರೇ ರಾಜಕೀಯ ಮಾಡ್ಲಿ, ಆದ್ರೆ ಇಂಥದ್ರಲ್ಲಿ ರಾಜಕೀಯ ಮಾಡಬಾರ್ದು. ಯಾಕಂದ್ರೆ ಇಡೀ ನಾವೆಲ್ಲರೂ ಒಂದಂತ ಹೇಳಿ ತೋರಿಸ್ಕೊಡುವಂತ ಒಂದು ದಿನ. ಇಡೀ ಜಗತ್ತು ನೋಡುವಾಗ ನಾವು ಒಬ್ರಿಬ್ರು ವಿರೋಧ ಮಾಡಿದ್ರೆ ಏನಾಗೋದೈತಿ? ಅದಕ್ಕೆ ಒಳ್ಳೇದು ಮಾಡೋದಕ್ಕೆ ಎಲ್ಲರೂ ಪಣ ತೊಡೋಣ.
ಈ ಶ್ರೀರಾಮನ ಜಪವನ್ನು ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಬಾಯಲ್ಲೂ ರಾಮನಾಮ ಜಪ ಇದೆ ಇವತ್ತು. ಆದ್ರಿಂದ ಇದೇ ತರ ಈ ಒಂದು ಸಮಾಜ ಉತ್ತರೋತ್ತರವಾಗಿ ಬೆಳೆಯಲಿ, ಎಲ್ಲ ಶ್ರೀಗಳ ಆಶೀರ್ವಾದ, ಎಲ್ಲರ ಆಶೀರ್ವಾದದಿಂದ. ಯಾಕಂದ್ರೆ ಇವತ್ತು ಬಜರಂಗ ದಳ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ನಮ್ಮ ಪ್ರಮೋದ್ ಕುಮಾರ್ ವಕ್ಕುಂದಮಠ್, ನಮ್ಮ ಬಿರಾದರ್ ಅವರು, ಅಶೋಕ್ ಸವದತ್ತಿ ಅವರ ನೇತೃತ್ವದಲ್ಲಿ ಬಹಳ ಚೆನ್ನಾಗಿ ಬೆಳೀತಾ ಇದೆ. ಆದ್ರಿಂದ ಪ್ರತಿಯೊಬ್ಬರು ಜಾತಿ ಭೇದ ಮರೆತು ಇದಕ್ಕೆ ಸಹಕಾರ ನೀಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಸ್ಕೊಳ್ತೇನೆ.